ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ರಾಜನಹಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಬಣಕಾರ ಹಾಲಪ್ಪ ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಹೆಸರು ಹಾಲಪ್ಪ ಅಂತ. ನಮ್ಮ ತಂದೆಯ ಹೆಸರು ನಾಗಪ್ಪ, ತಾಯಿ ಹೆಸರು ನಾಗಮ್ಮ ಅಂತ. ಅಣ್ಣ ತಮ್ಮಂದಿರು ಇಬ್ಬರಿದ್ವಿ, ಒಬ್ರು ತೀರ್ಕೊಂಡ್ರು, ನಾನು ಒಬ್ಬನ. ನಮ್ಮ ಅಕ್ಕರು ಇಬ್ಬರಿದ್ರು, ಇಬ್ಬರು ಮದುವೆ ಮಾಡಿ ಕೊಟ್ಟವಿ, ಹೋಗ್ಯಾರ ಅವ್ರ ಗಂಡ ಮನೆಗೆ.
ನಿಮ್ಮ ಕುಟುಂಬ ಬಗ್ಗೆ ಸರ್.
ನಮ್ಮ ಕುಟುಂಬ ಇದೇ ಊರು ತವ್ರ ಮನೆ. ಅವರು ಕ್ಯಾನ್ಸರ್ ಆಗಿ ತೀರ್ಕೊಂಡ್ರು, ಈಗ 5 ವರ್ಷ ಆತು. ಮಕ್ಕಳು 6 ಜನ ರೀ. 3 ಜನ ಗಂಡು ಮಕ್ಕಳು, 3 ಜನ ಹೆಣ್ಣು ಮಕ್ಕಳು. ಈಗ ಅದರೊಳಗೆ ಆ 3 ಜನನೂ ಹೆಣ್ಮಕ್ಳು ಮದುವೆ ಮಾಡಿ ಕೊಟ್ಟವಿ. ಎಲ್ಲ ಗಂಡು ಮಕ್ಕಳು ಎಲ್ಲರೂ ಮದುವೆ ಆಗ್ಯಾರ. ಈಗ ಹಿರಿಯ ಮಗ ಪೊಲೀಸ್ ಅದಾರ ರೀ, ಎರಡನೇ ಮಗ ಮೇಷ್ಟ್ರು ಅದಾರ, ಅವ್ರ ಹೆಂಡ್ತಿನೂ ಕುಟುಂಬ ಟೀಚರ್ ಅದಾರ. ಈ ಮೂರನೇ ಮಗ ನಮ್ಮ ಮಗಳನ್ನ ಮೊಮ್ಮಗಳು ಮಾಡ್ಕೊಂಡದವಿ, ಅವರು B.Ed college lecture ಆಗಿ ಓಡಾಡ್ತಾರೆ.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕು ಅನ್ಸಿದ್ ಯಾವಾಗ?
ನಾವು ಮೊದಲು ಯುವಕ ಸಂಘದ ಅಧ್ಯಕ್ಷರಾಗಿದ್ವಿ ರೀ. ಆಮೇಲೆ ಹಾಲಿನ ಡೈರಿ ಅಧ್ಯಕ್ಷರಾದ್ವಿ, ಆಮೇಲೆ ಸೊಸೈಟಿ ಅಧ್ಯಕ್ಷರು ಆದ್ವಿ. ಎಲ್ಲವೂ ಅವಿರೋಧ ಆಯ್ಕೆ ನಮಗೆಲ್ಲ ಆಗಿದ್ದು. ಈ ಪಂಚಾಯತಿದು ಒಂದೇ ನಾವು ಎಲೆಕ್ಷನ್ ನಿಂತದ್ದು, ಅದು ಜನಗಳು ಒತ್ತಾಯದ ಮೇರೆಗೆ.
ಆ ಕಡೆ.
ಜನಗಳು ಒತ್ತಾಯದ ಮೇರೆಗೆ ಬೇಡಪ್ಪ ವಯಸ್ಸಾಗೈತಿ ನಾವು ಒಲ್ಲೆ ಅಂದ್ರೂ ಇಲ್ಲ, ನೀವು ಸಹಕಾರ ಮಾಡಿದಿರಿ ಜನಗಳಿಗೆ, ಇದು ಒಂದು ಸರಿ ನಿಲ್ರಿ, ಒಂದು ಸರಿನಾರ ಪಂಚಾಯತಿಗೆ ಅಧ್ಯಕ್ಷರಾಗ್ರಿ ಅಂತೇಳಿ ಜನಗಳು ಒತ್ತಾಯದ ಮೇರೆಗೆ ನಿಂತಿದ್ವಿ ನಾನು.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರು ಇರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮಗೆ ಮಾರ್ಗದರ್ಶಕರು ಯಾರು ಇಲ್ರಿ, ತಂದೆ ತಾಯಿನ ನಮಗೆ ಮಾರ್ಗದರ್ಶಕರು. ಅಂದ್ರೆ ಅವರು ಚಿಕ್ಕ ವಯಸ್ಸಿಗೆ ಸತ್ತು ಹೋದರು, ನಮಗೆ ಮತ್ತೆ ಎಲ್ಲ ಹೊರಗಡೆಗೆ ಅನುಭವ ಆತು. ಗ್ರಾಮಸ್ಥರು ಎಲ್ಲರೂ ಸಹಕಾರ ಮಾಡಿ ನಿಲ್ಲಿಸಿದ್ರು ಗ್ರಾಮಸ್ಥರು.
ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಕಾರಣ ಅಂದ್ರೆ ಅದೇ ಇವೆಲ್ಲವೂ ಆಗಿದ್ದು ರೀ. ಪಂಚಾಯತಿ, ಯುವಕ ಸಂಘ, ಹಾಲಿನ ಡೈರಿ, ಸೊಸೈಟಿ ಎಲ್ಲವೂ ಆಗಿದ್ವು. ಈಗ ಜನಗಳು ಒತ್ತಾಯ ಮಾಡಿದ್ವು, ಒಂದು ಪಂಚಾಯತಿಗೆ ಒಮ್ಮೆ ನಿಂತ್ಕೊಂಬಿಡ್ರಿ, ಅಧ್ಯಕ್ಷರಾಗ್ರಿ ಅಂತೇಳಿ ಒತ್ತಾಯ ಮಾಡಿದ್ದಕ್ಕೆ ನಿಂತ್ಕೊಂಡಂಗೆ ಆತು ನಾವು.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಇಲ್ಲ ಇಲ್ಲ, ಮುಂದೆ ಬರೋಕ್ಕಾಗಿಲ್ಲ, ನಮ್ಗೆ ಸಾಕು, ಕೊನೆಯದು ನಮ್ದು ಅಲ್ಲ, ವಯಸ್ಸಾತು, ನಾವಿನ್ನು ರಾಜಕೀಯಕ್ಕೆ ಬರೋಲ್ಲ.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ?
ಶಾಲೆಗೊಳಗೂ SDMC ಅಧ್ಯಕ್ಷರಾಗಿದ್ವಿ, ನಾವು ಓಡಾಡಿದ್ದೀವಿ. ಈ ಸ್ಕೂಲ್ಗೆ ಸೈಟ್ ಹಾಕೋಕ್ಕೆ ಕಾರಣನೇ ನಾವು.
ಮೊದಲು ಇದು ನಮ್ಮೂರು ಆಂಜನೇಯ ದೇವಸ್ಥಾನದ್ದು ಜಮೀನಿದು. ಈ ಜಮೀನು ಟೆನೆಂಟ್ದಾರರು ಮಾಡ್ತಾಯಿದ್ರು. ಅದಕ್ಕೆ ಇದನ್ನು ಅಕ್ವೈರ್ ಮಾಡೋಕೆ ಇಷ್ಟು ಎಕರೆ ಗುಂಟೆ ಈ ಸರ್ವೆ ನಂಬರ್ ಇಂಥದ್ದು ಐತಿ ಇದು, ಇದನ್ನು ಅರ್ಜಿ ಹಾಕಿರಿ ಮೇಲೆ ಸೊ ಇದನ್ನ ಅಕ್ವೈರ್ ಮಾಡಿಸ್ರಿ ಅಂತೇಳಿ ಹೇಳಿದಾಗ ಊರು ಮುಖಂಡರಿಗೆ ಯಜಮಾನ್ರು ಸಹಕಾರ ಮಾಡಿದರು. ಅದನ್ನು ಹಾಕಿದರು. ಅದಕ್ಕೆ ಇದು ಲ್ಯಾಂಡ್ ಟ್ರಿಬ್ಯುನಲ್ನಾಗ ಅರ್ಜಿ ಹಾಕ್ಯಂಡಿದ್ರು ಒಬ್ಬರು, ಅದು ಮಾಡ್ತಕ್ಕಂಥ ಜಮೀನ್ದಾರರು. ಅದು ಎಂಡೋಮೆಂಟ್ ಕಮಿಟಿಯಿಂದನ ಇವರು 5 ಎಕರೆ ಸ್ಕೂಲಿಗೆ ಅಕ್ವೈರ್ ಮಾಡಿದರು. ಅದಕ್ಕೆ ದುಡ್ಡು ಕೊಟ್ಟೋದು ಆಗಲಿಲ್ಲ ನಮ್ಮ ಊರವ್ರ ಕೈಲಿ. ನಮ್ಮ ರಾಜನಹಳ್ಳಿ ಸಾವ್ಕಾರರು ಅದನ್ನ ಕಟ್ಟಿ ಅದನ್ನ ಎಂಡೋಮೆಂಟ್ ಕಮಿಟಿಯಿಂದ 5 ಎಕರೆ ಸ್ಯಾಂಕ್ಷನ್, 5 ಎಕರೆ 3 ಗುಂಟೆ 8 ಗುಂಟೆ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಆಮೇಲೆ ಅದನ್ನು ಈ ಸ್ಕೂಲ್ನು ಕಟ್ಟಿದ್ದಾರೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಕಾಂಗ್ರೆಸ್ನಿಂದನ್ರಿ ಮಾಡಿದ್ದು.
ಸರ್, ಏನಿ ಕಾಂಗ್ರೆಸ್ ಪಕ್ಷ?
ಹಾಂ, ಕಾಂಗ್ರೆಸ್ ಅಂದ್ರೆ ನಾವು ಯಾವಾಗಲೂ ಮಾಡ್ಕೊಂತ ಬಂದಿದ್ರು, ದುಡ್ದದ್ದು ಕಾಂಗ್ರೆಸ್ ಅದು.
ಕಾಂಗ್ರೆಸ್ ಏನಕ್ಕೆ?
ಅದ್ರಾಗ ನಾವು ಆಯ್ಕೆ ಆಗಿದ್ದು, ಈಗೂ ನಾವು ಅದನ್ನ ಮಾಡ್ತಾ ಇದ್ದೀವಿ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಿ?
ನಮ್ಮ ಅವಧಿಯಲ್ಲಿ ದನ ಕರುಗಳು ಮೊದಲು ಕುಡಿಯೋ ನೀರಿನ ಸಮಸ್ಯೆ ಇತ್ತು ರೀ. 2 ಫಿಲ್ಟರ್ ಮಾಡಿಸಿದ್ವಿ, ಹಾಕ್ಸಿದೇವು ರೀ. ಅಂಗವಿಕಲರದು, ವಿಧವೆಯರದು ಇಂಥವೆಲ್ಲ ಬಂದ್ರೆ ಬಡವ್ರ ಬಗ್ರಿ ಮನೆಗಳು ಭಾಳ ಮನೆ ಮಾಡಿದ್ದೀವಿ. ಶೌಚಾಲಯಗಳು ಮನೆಗೊಂದು, ಪ್ರತಿಯೊಂದು ಮನೆಗೂ ಶೌಚಾಲಯ ಮೊದಲು ಇದ್ದಲ್ರಿ ಎಲ್ಲ, ಈಗೆಲ್ಲ ಶೌಚಾಲಯನೂ ಮಾಡಿದ್ದೀವಿ. ರೋಡು, ಚರಂಡಿ ಎಲ್ಲ ಮಾಡಿದ್ದೀವಿ. ನಮ್ಮ ಪೀರಿಯಡ್ನಾಗ ಮಾಡಿದೇವೆ ರೀ.
ಸರ್, ರುದ್ರಭೂಮಿ
ನಾವು ಮಾಡಿಸಿಲ್ಲ, ಮಾಡಿಸಿದವ್ರು ಮಾಡಿ ಕಾಂಟ್ರಾಕ್ಟ್ ಮಾಡೋರು ಮಾಡಿಸಿದ್ರು.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ?
ರುದ್ರಭೂಮಿ ಸಮಸ್ಯೆ ಇತ್ತು, ಅದು ಏನು ಬಗೆಹರಿದಲ್ಲ. ಒಂದು ಅಕ್ವೈರ್ ಮಾಡ್ಯಾರ, ಆದರೂ ಅಲ್ಲಿ ಹೋಗೋಕೆ ದಾರಿ ಇಲ್ಲ.
ಹಾ.
ಈಗ ನಾವು ಒಳೆಯಾಗ ಮಾಡ್ತೇವೆ. ತುಂಗಭದ್ರಾ ನದಿ ಅಂತ ಐತಲ್ಲ, ಅಲ್ಲಿ ಬೇಕಾದಷ್ಟು ಜಾಗ ಐತಿ ವಿಶಾಲವಾಗಿ, ಅಲ್ಲಿ ಮಾಡ್ತಾರೆ, ಅಲ್ಲೇ ಮಾಡ್ತಾರೆ.
ಅಲ್ಲೇ ಮಾಡ್ತಾ ಇರೋದು. ಸರ್, ನಿಮಗೆ ಹಾಲಿ ರೈತರಿಗೆ ಏನೋ ಸಮಸ್ಯೆ ಇದೆಯಾ ಸರ್? ಏತ ನೀರುಗಳ ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ, ಹಕ್ಕುಪತ್ರಗಳ ಸಮಸ್ಯೆ?
ಈ ಜಾಗ ಇಲ್ದರಿಗೆ ಗೌರ್ಮೆಂಟ್ ಜಾಗಗಳು ಕಟ್ಕೊಂಡರಿಗೆ ಹಕ್ಕುಪತ್ರನೂ ಕೊಡಿಸಿದ್ವಿ, ಅವು ಮಾಡ್ಕೊಂಡಾರ. ಈ ರೈತರು ಏನು ಸಮಸ್ಯೆಗಳು ಅಂದ್ರೆ ಮತ್ತೆ ಇನ್ನೇನು ಇದ್ದದ್ದಾರೆ ಅವ್ರು ಮಾಡ್ಕೊಂತಾರ, ವ್ಯವಹಾರ ಬಗೆಹರಿಸ್ಕೊಂತಾರ ಅವರು.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಏನು ಹೇಳಿಕ್ ಬಯಸ್ತೀರಾ?
ಹಾಂ, ಎಲ್ಲರಿಗೂ ಕೂಡ ಧನ್ಯವಾದಗಳು.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ನಿಮಗೂ ಧನ್ಯವಾದ.